Hi friends, Oneindia Kannada ದ defence updates ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಚೀನಾದಿಂದ ಪಾಕಿಸ್ತಾನದ ಕರಾಚಿಗೆ ಅನುಮಾನಾಸ್ಪದವಾಗಿ ತೆರಳ್ತಾ ಇದ್ದಂತಹ ಹಡಗನ್ನ ಮುಂಬೈನ ನವಾಶೇವಾ ಬಂದರ್ನಲ್ಲಿ ಭಾರತೀಯ ಭದ್ರತಾ ಏಜೆನ್ಸಿಗಳು ತಡೆದಿದ್ದಾರೆ. ಕಸ್ಟಮ್ಸ್ ಅಧಿಕಾರಿಗಳು ಈ ಹಡಗನ್ನ ಪರಿಶೀಲನೆ ಮಾಡಿದಾಗ ಹಡಗಿನ ಒಳಗೆ ಕಂಪ್ಯೂಟರ್ ನ್ಯೂಮ್ಯಾರಿಕಲ್ ಕಂಟ್ರೋಲ್ ಅಂದ್ರೆ CNC ಯಂತ್ರವನ್ನ ಕಂಡು ಬೆಚ್ಚಿ ಬಿದ್ದಿದ್ದು, ತುಂಬಿದಂತಹ ಕಂಟೈನರ್ನಲ್ಲಿ ಈ ಯಂತ್ರ ಕಂಡುಬಂದಿದೆ. ಇದನ್ನ ಪರಮಾಣು ಬಾಂಬ್ಗಳು ಮತ್ತು ಕ್ಷಿಪಣಿಗಳಲ್ಲಿ ಬಳಸಲಾಗ್ತದೆ. ಈ CNC ಯಂತ್ರವನ್ನ ಇಟಲಿಯಲ್ಲಿ ತಯಾರಿಸಲಾಗಿದ್ದು, ಇದನ್ನ DRDO ವಿಜ್ಞಾನಿಗಳು ಸಹ ಪರಿಶೀಲಿಸಿದ್ದಾರೆ.
ಇದೇ ಮಾರ್ಚ್ 11 ಮತ್ತು 12ರಂದು ನಡೆಯಲಿರುವ ಆನೆಗೊಂದಿ ಉತ್ಸವಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ, ಶಾಸಕರು, ಗಂಗಾವತಿ.
ಹೀಗಾಗಿ ಸದ್ಯ ಕಸ್ಟಮ್ಸ್ ಇಲಾಖೆ ಈ ಕಂಟೈನರ್ ಅನ್ನ ತನ್ನ ವಶದಲ್ಲಿ ಇರಿಸಿಕೊಂಡಿದೆ. ಗುಪ್ತಚರ ಇಲಾಖೆಯ ಮಾಹಿತಿಯ ಪ್ರಕಾರ ಕಸ್ಟಮ್ಸ್ ಅಧಿಕಾರಿಗಳು ಜಪ್ತಿ ಮಾಡಿದ CMA CGM Attila ಎಂಬ ಸರಕು ಹಡಗು ಮಾಲ್ಟಾದ ಧ್ವಜವನ್ನ ಹೊಂದಿದ್ದು, ಚೀನಾದಿಂದ ಪಾಕಿಸ್ತಾನದ ಕರಾಚಿಗೆ ಹೋಗ್ತಾ ಇತ್ತು. ಕಸ್ಟಮ್ಸ್ ಅಧಿಕಾರಿಗಳು ಹಡಗನ್ನ ಪರಿಶೀಲಿಸಿದಾಗ ಅದರ ಕಂಟೈನರ್ನಲ್ಲಿ ಕಂಪ್ಯೂಟರ್ ನ್ಯೂಮ್ಯಾರಿಕಲ್ ಕಂಟ್ರೋಲ್ CNC ಯಂತ್ರವನ್ನ ಇರಿಸಿರೋದು ಕಂಡು ಬಂದಿದೆ. ಇನ್ನು ಈ CNC ಯಂತ್ರಗಳನ್ನ ಯಾವುದಕ್ಕಾಗಿ ಬಳಸಲಾಗ್ತದೆ? ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ತಂಡವು ಜಪ್ತಿ ಮಾಡಲಾದ ಹಡಗಿನಲ್ಲಿದ್ದ ಯಂತ್ರವನ್ನ ಪರೀಕ್ಷಿಸಿದೆ ಮತ್ತು ಪಾಕಿಸ್ತಾನದ ಪರಮಾಣು ಯೋಜನೆಗೆ ನಿರ್ಣಾಯಕ ಘಟಕಗಳನ್ನ, ವಿಶೇಷವಾಗಿ ಕ್ಷಿಪಣಿಗಳನ್ನು ತಯಾರಿಸಲು ಅದರ ಸಂಭಾವ್ಯ ಬಳಕೆಗಾಗಿ ಇದನ್ನು ತರಲಾಗಿತ್ತು ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಯಂತ್ರವು ಕಂಪ್ಯೂಟರ್ ಚಾಲಿತವಾಗಿದ್ದು ಅದರ ನಿಖರತೆ ಮತ್ತು ದಕ್ಷತೆಗೆ ಹೆಸರುವಾಸಿಯಾಗಿದೆ. CNC ಯಂತ್ರಗಳು ವಾಸೆನಾರ್ ಒಪ್ಪಂದದ ಅಡಿಯಲ್ಲಿ ಬರ್ತವೆ. ವಾಸೆನಾರ್ ಎಂಬುದು ಅಂತಾರಾಷ್ಟ್ರೀಯ ಶಸ್ತ್ರಾಸ್ತ್ರ ನಿಯಂತ್ರಣ ವ್ಯವಸ್ಥೆಯಾಗಿದ್ದು, ನಾಗರಿಕ ಮತ್ತು ಮಿಲಿಟರಿ ಬಳಕೆಗಾಗಿ ಶಸ್ತ್ರಾಸ್ತ್ರಗಳ ಪ್ರಸರಣವನ್ನು ತಡೆಗಟ್ಟುವಂತಹ ಗುರಿಯನ್ನು ಹೊಂದಿದೆ. ಭಾರತ ಅದರ ಸಕ್ರಿಯ ಪಾಲುದಾರ CNC ಯಂತ್ರಗಳನ್ನು ಉತ್ತರ ಕೊರಿಯಾ ತನ್ನ ಪರಮಾಣು ಕಾರ್ಯಕ್ರಮದಲ್ಲಿ ಬಳಸಿಕೊಂಡಿತ್ತು. ಇನ್ನು ಹಡಗಿನ ಬಗ್ಗೆ ಕಸ್ಟಮ್ಸ್ ಅಧಿಕಾರಿಗಳು ವಿಚಾರಿಸಿದಾಗ ಸುಳ್ಳು ಮಾಹಿತಿ ನೀಡಿದ ಅನುಮಾನ ಅಧಿಕಾರಿಗಳಿಗೆ ಬಂದಿದೆ. ಹೀಗಾಗಿ ಹಡಗನ್ನ ಜಪ್ತಿ ಮಾಡಿದ ನಂತರ ಒಂದು ಡೀಟೇಲ್ ಆಗಿ ತನಿಖೆ ನಡೆಸಿದಾಗ ಹಡಗಿನಲ್ಲಿದ್ದ ವಸ್ತುಗಳನ್ನ ಸ್ವೀಕರಿಸುವವರ ಹೆಸರನ್ನ ಮರೆಮಾಚಿರೋದ್ರಿಂದ ಹಿಡಿದು ಹಡಗಿನ ಕುರಿತ ಅನೇಕ ವಿವರಗಳಲ್ಲಿ ಹಲವಾರು ವ್ಯತ್ಯಾಸಗಳನ್ನು ಕಂಡು ಬಂದಿದೆ. ಇದಕ್ಕೂ ಮುನ್ನ ಚೀನಾದಿಂದ ಪಾಕಿಸ್ತಾನಕ್ಕೆ ಕೊಂಡೊಯ್ತಾ ಇದ್ದಂತಹ ದ್ವಿಬಳಕೆಯ ಸೇನಾ ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದ್ದು, ಇದರಿಂದ ಅಕ್ರಮ ಖರೀದಿ ಚಟುವಟಿಕೆಗಳ ಬಗ್ಗೆ ಅನುಮಾನ ಹೆಚ್ಚಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಭಾರತೀಯ ಕಸ್ಟಮ್ಸ್ ಅಧಿಕಾರಿಗಳು, ಈ ವಸ್ತುಗಳನ್ನು ಸ್ವೀಕರಿಸಿದ ಶಂಕಿತ ಪಾಕಿಸ್ತಾನಿ ಘಟಕಗಳು ಪಾಕಿಸ್ತಾನದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿಯ ಜವಾಬ್ದಾರಿ ಹೊಂದಿರುವಂತಹ ರಕ್ಷಣಾ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆ ಡೆಸ್ಟೋನೊಂದಿಗೆ ಸಂಪರ್ಕ ಹೊಂದಿವೆ ಎಂಬುದನ್ನು ಕಂಡುಹಿಡಿಯೋದು ತನಿಖೆ ಉದ್ದೇಶವಾಗಿದೆ ಅಂತ ತಿಳಿಸಿದ್ದಾರೆ. ಆರಂಭದಲ್ಲಿ ಈ ಹಡಗಿನ ಬಗ್ಗೆ ಬಂದರು ಅಧಿಕಾರಿಗಳು ಸುಳಿವು ನೀಡಿದ್ರು. ನಂತರ ಸರಕುಗಳನ್ನು ಪರಿಶೀಲಿಸಿದ ಕಸ್ಟಮ್ಸ್ ಅಧಿಕಾರಿಗಳು ಭಾರತೀಯ ರಕ್ಷಣಾ ಅಧಿಕಾರಿಗಳಿಗೆ ವಿಷಯವನ್ನು ರವಾನಿಸಿದ್ರು. ಆ ಬಳಿಕ ಸರಕುಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ.
ಬಿಲ್ ಮತ್ತು ಇತರ ದಾಖಲೆಗಳ ಪ್ರಕಾರ Shanghai JXE Global Logistics Company Limited ಈ ಸರಕುಗಳನ್ನು ಸಿಯಾಲ್ಕೋಟ್ನ Pakistan ವಿಂಗ್ಸ್ ಪ್ರೈವೇಟ್ ಲಿಮಿಟೆಡ್ಗೆ ಕಳುಹಿಸಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನು ಭದ್ರತಾ ಏಜೆನ್ಸಿಗಳ ಸಂಪೂರ್ಣ ತನಿಖೆಯಿಂದ 72,180 ಕೆಜಿ ತೂಕದ ಈ ಸರಕುಗಳನ್ನು ತೈವಾನ್ ಮೈನಿಂಗ್ ಆಮದು ಮತ್ತು ರಫ್ತು ಕಂಪನಿ Pakistan ದ ಕಾಸ್ಮಾಸ್ ಎಂಜಿನಿಯರಿಂಗ್ ಕಳುಹಿಸಿದೆ ಅಂತ ತಿಳಿದು ಬಂದಿದೆ. ಭಾರತದ ಬಂದರು ಅಧಿಕಾರಿಗಳು China ದಿಂದ Pakistan ಕ್ಕೆ ಕಳುಹಿಸಲಾಗ್ತಾ ಇರುವಂತಹ ಇಂತಹ ಮಿಲಿಟರಿ ವಸ್ತುಗಳನ್ನು ವಶಪಡಿಸಿಕೊಂಡಿರುವುದು ಇದೇ ಮೊದಲಲ್ಲ. 2022ರ ಮಾರ್ಚ್ 12ರಲ್ಲಿ ಭಾರತೀಯ ಅಧಿಕಾರಿಗಳು ಇಟಾಲಿಯನ್ ನಿರ್ಮಿತ ಥರ್ಮೋ ಎಲೆಕ್ಟ್ರಿಕ್ ಉಪಕರಣಗಳ ರವಾನೆಯನ್ನ ನಾಹ್ವಾ ಶೇವಾ ಬಂದರಿನಲ್ಲಿ ತಡೆದಿದ್ರು. ಫೆಬ್ರವರಿ 2020ರಲ್ಲಿ ಕೈಗಾರಿಕಾ ಡ್ರೈಯರ್ಗಳ ಸೋಗಿನಲ್ಲಿ China Pakistan ಕ್ಕೆ ಆಟೋಕ್ಲೇವ್ಗಳನ್ನು ಪೂರೈಸ್ತಾ ಇತ್ತು.
ಭಾರತೀಯ ಮಾಧ್ಯಮಗಳು ಮಾಡಿದ ಸಂದರ್ಶನವೊಂದು China ವನ್ನ ಕೆರಳಿಸಿದೆ. ನಮ್ಮ ಅನುಮತಿ ಇಲ್ಲದೆ ಹೇಗೆ ಮಾಡಬಹುದು? ಮಾಧ್ಯಮಗಳು ದ್ವಿಪಕ್ಷೀಯ ಒಪ್ಪಂದಗಳನ್ನು ಉಲ್ಲಂಘಿಸ್ತಾ ಇವೆ ಅಂತ ಆರೋಪಿಸಿದೆ. ನಿಜವಾಗಿ ಹಾಗಾದ್ರೆ ಏನಾಯ್ತು? ಭಾರತದ ಆಂಗ್ಲ ಮಾಧ್ಯಮ ಸಂಸ್ಥೆಯೊಂದು ಫೆಬ್ರವರಿ ಅಂತ್ಯದಲ್ಲಿ ತೈವಾನ್ ವಿದೇಶಾಂಗ ಸಚಿವ ಜೋಸೆಫ್ ವು ಅವರ ಸಂದರ್ಶನವನ್ನ ಪ್ರಸಾರ ಮಾಡಿತು. ಅವರು ತೈವಾನ್ಗೆ ಸಂಬಂಧಿಸಿದ ವಿಷಯಗಳ ಕುರಿತು ಮಾತನಾಡಿದ್ರು. ಈ ಘಟನೆ China ರಾಯಭಾರ ಕಚೇರಿಯನ್ನ ಕೆರಳಿಸಿದೆ. ಭಾರತೀಯ ಮಾಧ್ಯಮಗಳು ಸುಳ್ಳು ಮಾಹಿತಿಯನ್ನ ಹರಡ್ತಾ ಇವೆ ಮತ್ತು ತೈವಾನ ಸ್ವಾತಂತ್ರ್ಯಕ್ಕೆ ವೇದಿಕೆಯನ್ನು ಸಿದ್ಧಪಡಿಸ್ತಾ ಇದೆ ಅಂತ ಆರೋಪಿಸ್ತಾ ಇವೆ. ಇದು ಒನ್ China ಪಾಲಿಸಿಗೆ ವಿರುದ್ಧವಾಗಿದೆ. ಇಂತಹ ವಿಷಯಗಳನ್ನು ನಾವು ಒಪ್ಪೋದಿಲ್ಲ. ಪ್ರಪಂಚದಲ್ಲಿ China ಮಾತ್ರ ಇದೆ, ತೈವಾನ್ ಅದರ ಅವಿಭಾಜ್ಯ ಅಂಗವಾಗಿದೆ ಅಂತ ಬಹಿರಂಗಪಡಿಸಿದೆ ಅಂತ ಹೇಳಿದೆ. ಈ ಘಟನೆಗೆ ತೈವಾನ್ ವಿದೇಶಾಂಗ ಸಚಿವಾಲಯ ತೀವ್ರವಾಗಿ ಪ್ರತಿಕ್ರಿಯಿಸಿದೆ. ಭಾರತ ಮತ್ತು ತೈವಾನ್ ಪಿಆರ್ಸಿಯ ಅವಿಭಾಜ್ಯ ಅಂಗಗಳಲ್ಲ, ಅದರ ಕೈಗೊಂಬೆಗಳಲ್ಲ. ಪತ್ರಿಕಾ ಸ್ವಾತಂತ್ರ್ಯವು ಎರಡು ಪ್ರಜಾಪ್ರಭುತ್ವಗಳಲ್ಲಿ ಅಸ್ತಿತ್ವದಲ್ಲಿದೆ. ಬೀಜಿಂಗ್ ಆರ್ಥಿಕ ಕುಸಿತದ ವ್ಯವಸ್ಥೆಯ ಬಗ್ಗೆ ಕಾಳಜಿ ವಹಿಸಬೇಕು, ಮೇಲಾಗಿ ಅದು ನೆರೆಯ ದೇಶಗಳಿಗೆ ಕಿರುಕುಳ ನೀಡಬಾರದು ಅಂತ ಹೇಳಿದೆ. ಇನ್ನು 2020ರಲ್ಲಿ ತೈವಾನ್ ರಾಷ್ಟ್ರೀಯ ದಿನವನ್ನ ಹೇಗೆ ಕವರ್ ಮಾಡೋದು ಎಂಬುದರ ಕುರಿತು China ರಾಯಭಾರ ಕಚೇರಿಯು ನಮ್ಮ ಮಾಧ್ಯಮಗಳಿಗೆ ಪಾಠಗಳನ್ನು ನೀಡುತ್ತದೆ. ಈ ಕುರಿತು ಸುದ್ದಿಗಾರರಿಗೆ ಇಮೇಲ್ ಕಳುಹಿಸಲಾಗಿದೆ. ಇದಕ್ಕೆ ಭಾರತ ಸರ್ಕಾರ ತೀವ್ರವಾಗಿ ಪ್ರತಿಕ್ರಿಯಿಸಿದೆ. ನಮ್ಮ ದೇಶದಲ್ಲಿ ಮಾಧ್ಯಮಗಳು ಮುಕ್ತವಾಗಿದ್ದು ಅವುಗಳಿಗೆ ಸರಿ ಎನಿಸದನ್ನ ವರದಿ ಮಾಡ್ತವೆ ಅಂತ China ರಾಯಭಾರ ಕಚೇರಿಗೆ ಭಾರತ ಉತ್ತರವನ್ನು ನೀಡಿದೆ. ಇನ್ನು ತೈವಾನ್ನ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವು ಭಾರತೀಯ ಮಾಧ್ಯಮಗಳಿಗೆ ಬೆಂಬಲವಾಗಿ ನಿಂತಿದೆ.
ಉಭಯ ದೇಶಗಳ ಸಂಬಂಧ ಹಳಸಿರುವಾಗಲೇ Maldivs ಗೆ ಸನಿಹದಲ್ಲೇ ನೌಕಾನೆಲೆಯೊಂದನ್ನು ಸ್ಥಾಪನೆ ಮಾಡುವ ಮೂಲಕ ದ್ವೀಪ ರಾಷ್ಟ್ರಕ್ಕೆ ಸಡ್ಡು ಹೊಡೆಯಲು ಭಾರತ ಮುಂದಾಗಿದೆ. ಲಕ್ಷದ್ವೀಪದ ದಕ್ಷಿಣ ಭಾಗದಲ್ಲಿರುವಂತಹ ಕೊನೆಯ ದ್ವೀಪ ಪ್ರದೇಶ ಮಿನಿಕಾಯ್ನಲ್ಲಿ ಐಎನ್ಎಸ್ ಜಟಾಯು ಹೆಸರಿನ ವಾಯುನೆಲೆ ಸ್ಥಾಪನೆ ಮಾಡುವ ಉದ್ದೇಶವನ್ನು ಹೊಂದಿರುವುದಾಗಿ ಭಾರತೀಯ ನೌಕಾಪಡೆ ತಿಳಿಸಿದೆ. Maldivs ನಿಂದ ಉತ್ತರ ದಿಕ್ಕಿಗೆ ಉದ್ದೇಶಿತ ಸ್ಥಳ 130 ಕಿಲೋಮೀಟರ್ ದೂರದಲ್ಲಿದೆ. ಜಟಾಯು ವಾಯುನೆಲೆಯಿಂದ ಅರಬ್ಬಿ ಸಮುದ್ರದಲ್ಲಿ ಭಾರತದ ಬಲ ಮತ್ತಷ್ಟು ವೃದ್ಧಿಯಾಗಲಿದೆ. ಹಡಗು ಕಳ್ಳರು ಹಾಗೂ ಮಾದಕ ವಸ್ತು ದಂಧೆ ವಿರುದ್ಧದ ಹೋರಾಟಕ್ಕೆ ಮತ್ತಷ್ಟು ಪುಷ್ಟಿ ಸಿಗಲಿದೆ. ಜೊತೆಗೆ ಭಾರತದ ಮುಖ್ಯ ಭೂಮಿ ಹಾಗೂ ಲಕ್ಷದ್ವೀಪ ನಡುವಣ ಸಂಪರ್ಕಕ್ಕೂ ಅನುಕೂಲವಾಗಲಿದೆ. ಭಾರತ ಈಗಾಗಲೇ ಲಕ್ಷದ್ವೀಪದ ಕರವಟ್ಟಿಯಲ್ಲಿ ದ್ವೀಪರಕ್ಷಕ ಎಂಬ ನೌಕಾನೆಲೆಯನ್ನು ಹೊಂದಿದೆ. ಕಳೆದ ವರ್ಷ Mohammed Muizhu ಅವರು Maldives ಅಧ್ಯಕ್ಷರಾಗಿ ಅಧಿಕಾರಕ್ಕೆ ಬಂದ ಬಳಿಕ
Bharat ಹಾಗೆ Maldives ನಡುವಣ ಸಂಬಂಧ ಹಳಸಿದೆ. ಚೀನಾದತ್ತ ಒಲವು ಹೊಂದಿರುವಂತಹ ಮಯೂಸ್ ಅವರು ಅಧ್ಯಕ್ಷರಾದ ಬಳಿಕ ಸಂಪ್ರದಾಯದಂತೆ ಭಾರತಕ್ಕೆ ಬರುವ ಬದಲು ಮೊದಲು ಚೀನಾಕ್ಕೆ ಭೇಟಿ ನೀಡಿದ್ರು. ಅಲ್ಲದೆ Maldives ದೇಶದ ಗಾತ್ರ ಯಾರೊಬ್ಬರಿಗೂ ಹೆದರಿಸುವಂತಹ ಲೈಸೆನ್ಸ್ ನೀಡೋದಿಲ್ಲ ಅಂತ ತಿರುಗೇಟು ಕೊಟ್ಟಿದ್ರು. ಈ ನಡುವೆ ಪ್ರಧಾನಿ narendra modi ಅವರು ಲಕ್ಷದ್ವೀಪಕ್ಕೆ ಭೇಟಿ ನೀಡಿದ್ದಕ್ಕೆ Maldives ಸಚಿವರು ತಗಾದೆಯನ್ನು ತೆಗೆದಿದ್ರು.
The human rights situation in occupied Jammu and Kashmir remains a matter of deep anguish.
Delegation to introspect on their own appalling human rights record and their deserved global reputation as the world's terrorism factory.
ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಂಡಳಿಯಲ್ಲಿ ಜಮ್ಮು ಮತ್ತು ಕಾಶ್ಮೀರದ ವಿಷಯವನ್ನು ಪ್ರಸ್ತಾಪಿಸಿದ ಪಾಕಿಸ್ತಾನವನ್ನ ಭಾರತ ಕಟುವಾಗಿ ಟೀಕಿಸಿದೆ. ಅದು ತನ್ನದೇ ಆದ ಭಯಾನಕ ಮಾನವ ಹಕ್ಕುಗಳ ದಾಖಲೆಯನ್ನ ಆತ್ಮಾವಲೋಕನ ಮಾಡಿಕೊಳ್ಬೇಕು ಮತ್ತು ವಿಶ್ವದ ಭಯೋತ್ಪಾದನಾ ಕಾರ್ಖಾನೆ ಎಂಬ ಅಪಖ್ಯಾತಿಯಿಂದ ಹೊರಬರಬೇಕು ಅಂತ ಸಲಹೆಯನ್ನ ನೀಡಿದೆ. ಜಿನಿವಾದಲ್ಲಿ ವಿಶ್ವಸಂಸ್ಥೆಗೆ ಭಾರತದ ಕಾಯಂ ಮಿಷನ್ನ ಅಧೀನ ಕಾರ್ಯದರ್ಶಿ ಜಗ್ಪ್ರೀತ್ ಕೌರ್ ಅವರು ಪಾಕಿಸ್ತಾನದ ನಂತರ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಂಡಳಿಯ 55ನೇ ನಿಯಮಿತ ಅಧಿವೇಶನದಲ್ಲಿ ಸಾಮಾನ್ಯ ಚರ್ಚೆಯಲ್ಲಿ ಈ ವಿಷಯವನ್ನ ಪ್ರಸ್ತಾಪಿಸಿದರು. ಪಾಕಿಸ್ತಾನವನ್ನ ಹೆಸರಿಸದೆ ಕೌರ್ ಅವರು ಈ ದೇಶವು ಭಾರತದ ವಿರುದ್ಧ ತನ್ನ ವಾಕ್ಚಾತುರ್ಯವನ್ನ ಮುಂದುವರಿಸ್ತಾ ಇದೆ. ಅವರದೇ ಆದ ರಾಜಕೀಯ ಪ್ರೇರಿತ ಕಾರ್ಯಸೂಚಿಯನ್ನು ಮುಂದುವರಿಸಲು ಇಂತಹ ವೇದಿಕೆಯನ್ನ ದುರ್ಬಳಕೆ ಮಾಡೋದನ್ನ ಮುಂದುವರಿಸಿರೋದು ದುರದೃಷ್ಟಕರ ಅಂತ ಹೇಳಿದ್ರು. ನಾವು ಅವರಿಗೆ ಪ್ರತಿಕ್ರಿಯಿಸುವ ಮೂಲಕ ಅಂತಹ ಟೀಕೆಗಳನ್ನ ಒಪ್ಪಿಕೊಳ್ಳಲು ಬಯಸೋದಿಲ್ಲ ಮತ್ತು ಆ ನಿಯೋಗವನ್ನ ಅವರದೇ ಆದ ಭಯಾನಕ ಮಾನವ ಹಕ್ಕುಗಳ ದಾಖಲೆ ಮತ್ತು ವಿಶ್ವದ ಭಯೋತ್ಪಾದನಾ ಕಾರ್ಖಾನೆಯಾಗಿ ಬದಲಾಗಿರುವಂತಹ ಹಾಗೆ ಜಾಗತಿಕ ಖ್ಯಾತಿಯನ್ನ ಆತ್ಮಾವಲೋಕನ ಮಾಡಿಕೊಳ್ಬೇಕು ಅಂತ ಒತ್ತಾಯಿಸ್ತೇವೆ ಅಂತ ಕೌರ್ ಹೇಳಿದ್ರು. ರಕ್ತದ ಕೆಂಪು ಬಣ್ಣದಲ್ಲಿ ನಿಂತ್ಕೊಂಡು ಮಾತನಾಡುವಂತಹ ದೇಶಕ್ಕೆ ನಾವು ಯಾವುದೇ ಹೆಚ್ಚಿನ ಗಮನವನ್ನು ನೀಡಲು ಸಾಧ್ಯವಿಲ್ಲ. ಪ್ರಪಂಚದಾದ್ಯಂತ ಅದು ಪ್ರಾಯೋಜಿಸುವ ಭಯೋತ್ಪಾದನೆಯಿಂದ ರಕ್ತಪಾತದ ಕೆಂಪು, ಅದರ ಋಣಭಾರದ ರಾಷ್ಟ್ರೀಯ ಆಯವ್ಯಯಗಳ ಕೆಂಪು ಮತ್ತು ಅವಮಾನದ ಕೆಂಪು ಅದರ ಸ್ವಂತ ಜನರು ಮತ್ತು ನಿಜವಾದ ಹಿತಾಸಕ್ತಿಗಳನ್ನು ಪೂರೈಸಲು ವಿಫಲವಾಗಿದೆ ಅಂತ ವಾಗ್ದಾಳಿಯನ್ನು ನಡೆಸಿದ್ರು. ಯುಎನ್ ಸೆಕ್ಯೂರಿಟಿ ಕೌನ್ಸಿಲ್ ಅನುಮೋದಿತ ಭಯೋತ್ಪಾದಕರನ್ನ ಆತಿಥ್ಯ ವಹಿಸುವ ಮತ್ತು ಆಚರಿಸುವ ದೇಶವು ಭಾರತದ ಬಹುತ್ವದ ನೀತಿ ಮತ್ತು ಪ್ರಜಾಪ್ರಭುತ್ವದ ವಿಷಯಕ್ಕೆ ಹಾಗೆ ಜಗತ್ತಿಗೆ ಮಾದರಿಯಾಗಿರುವಂತಹ ಭಾರತದ ಬಗ್ಗೆ ಕಮೆಂಟ್ ಮಾಡೋದನ್ನ ನೋಡ್ಕೊಂಡಿರೋಕ್ಕಾಗಲ್ಲ ಅಂತ ಹೇಳಿದ್ರು.
Human rights situation in occupied Jammu and Kashmir remains a matter of deep anguish. We urge India to comply with the applicable UN Security Council resolutions and implement recommendations addressed to it in the two Kashmir reports by OHCHR, which need to be updated. The Council must pay attention to consistent observations made by SPMHs on the human rights violations, impunity and draconian laws in the occupied territory. The OIC also calls on this Council to work towards securing justice and accountability for the Rohingya people, including through their safe, dignified and voluntary return to their homes in Myanmar.
Mr. Vice President, We have taken the floor previously during this session and conveyed our disinclination to waste the Council's time in responding to fallacious comments about India by one particular delegation, which does so as they do not have anything constructive to contribute. It is unfortunate that this country continues with its diatribe against India, including by continuing to misuse the OIC's platform to further their own politically motivated agenda. Mr. Vice President, we do not wish to dignify such remarks by responding to them and are taking the floor again only to urge that delegation to introspect on their own appalling human rights record and their deserved global reputation as the world's terrorism factory.
So friends, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.